ಬಂದು ಮಂಗಳೂರಿನಲ್ಲಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಸತೀಶ್ ಅವ್ರ ಜೊತೆ ಮಾತುಕತೆ ಮಾಡಿದ್ವಿ. ಅವರು ಹೇಳಿದ್ರು, ನಾವು ಯಾವುದೇ ಕಾರಣಕ್ಕೂ ಕೂಡ ಬೇರೆ ವಿಚಾರದಲ್ಲಿ ಆ ಹುಡುಗನಿಗಾಗಲಿ ಮತ್ತು ಆ ಹುಡುಗನ ತಂದೆ ತಾಯಿ ಆ ಕುಟುಂಬದವ್ರು ಯಾರಿಗೇ ಆಗಲಿ ನಾವು ಪ್ರೋತ್ಸಾಹ ಕೊಡೋದಿಲ್ಲ. ನಾವು ಪ್ರಾರಂಭದಿಂದನೂ ನಾವು ಆ ಕುಟುಂಬದ ಜೊತೆಲಿದ್ದೇವೆ. ಮದುವೆ ಬಿಟ್ಟು ಬೇರೆ ಯಾವುದೇ ಪ್ರಸ್ತಾಪ ನಮ್ಮ ಮೇಲೆ ಇಲ್ಲ. ನೀವು ಬಂದಿದ್ದೀರಿ, ನಿಮ್ಮ ಸ್ವಾಮೀಜಿಗಳು ಬಂದಿದ್ದೀರಾ, ಮತ್ತು ನಿಮ್ಮ ಮುಖಂಡರುಗಳು ಬಂದು ನಮ್ಮದೊಂದೇ ನಿಲುವು, ಅವರ ಆ ಹುಡುಗಿ ಮತ್ತು ಆ ಹುಡುಗನ ಜೊತೆ ಮದುವೆ ಮಾಡ್ಕೊಳುವಂಥ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಜೊತೆಗೆ ನಿಮ್ಮ ಹೋರಾಟದಲ್ಲಿ ನಾವಿದ್ದೇವೆ. ಮತ್ತು ನಮಗೂ ನೋವಾಗಿದೆ. ಹಿಂದುತ್ವ ಹಿಂದುತ್ವ ಅಂದ್ಕೊಂಡ್ರು ನಾವು ನಮ್ಮೂರ್ನ ಹಿಂದುತ್ವದಲ್ಲಿರ್ತಕ್ಕಂಥ ಮನೆಗಳಲ್ಲೇ ಈ ಥರ ಸಮಸ್ಯೆ ಬಂದಿರೋದು ನೋವಾಗಿದೆ. ಅದಕ್ಕೆ ಅವ್ರನ್ನ ಆ ಹುಡುಗನ ತಂದೆಗೆ ನಾವು ನೋಟಿಸ್ ಇಶ್ಯೂ ಮಾಡಿದ್ದೇವೆ. ಪಾರ್ಟಿಯಿಂದ ಕೂಡ ನಾವು ದೂರ ಇಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ನಾವು ರಾಜಿ ಆಗೋ ಸಂಬಂಧನೇ ಇಲ್ಲ, ಪ್ರಶ್ನೆ ಇಲ್ಲ. ನಿಮ್ಮ ಜೊತೇಲಿದ್ದೇವೆ, ನೀವೆಲ್ಲಿ ಕರೆದ್ರೂ ನಾವು ಬರ್ತೇವೆ ಅಂತ ಸತೀಶ್ ಅವರು ಸ್ವಾಮೀಜಿಗಳು ನಾವಿದ್ದ ಜಾಗಕ್ಕೆ ಬಂದು ನಮ್ಮ ಜೊತೆ ಚರ್ಚೆ ಮಾಡಿ ಹೋಗಿದ್ದಾರೆ. ಅದಾದ ನಂತರ ಮತ್ತೆ ನಾವು SP Arun ಅವ್ರ ಹತ್ರ ಹೋಗಿದ್ವಿ. ಅವರು ಕೂಡ ಸಮಯ ಕೊಟ್ಟಿದ್ದರು ಬನ್ನಿ ಅಂತ. ಎಲ್ಲ ನಡೆದ ವಿಚಾರಗಳನ್ನು ಅವರು ಹೇಳಿದ್ರು, ನಮಗೆ ಗೊತ್ತಿರೋ ವಿಚಾರನೂ ಕೂಡ ಚರ್ಚೆ ಮಾಡಿದ್ವಿ. ಅವು ಆ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಆ ಹುಡುಗನ ಮನವೊಲಿಕೆಗೆ ಬೇಕಾದ ಪ್ರಯತ್ನಗಳನ್ನು ಅರೆಸ್ಟ್ ಆಗೋ ಮುಂಚೆ ಅವರು ಮಾಡಿದ್ದಾರೆ. ಆದರೆ ಆ ಹುಡುಗ ಅಷ್ಟು ಚೆನ್ನಾಗಿರೋ ಹುಡುಗ ದಿಢೀರ್ ಬದಲಾವಣೆ ಯಾಕಾದ ಅಂತ ನಮಗೂ ಕೂಡ ಪ್ರಶ್ನೆ ಆಗಿದೆ. ಒಂದು ಅರೆಸ್ಟ್ ಮಾಡೋ ಮುಂಚೆ ಒಂದು ಸುಮಾರು 6 ಗಂಟೆಗಳ ಕಾಲ ಹುಡುಗನಲ್ಲಿ ನಾವು ಮನವಿ ಮಾಡಿದ್ದೇವೆ, ಮದುವೆ ಮಾಡ್ಕೊಳ್ಳಿ, ಚೆನ್ನಾಗಿರ್ತೀರ ನೀವು ಅಂತ. ಆ ಹುಡುಗ ಯಾಕೋ ಒಪ್ತಾ ಇಲ್ಲ, ಅವರ ಕುಟುಂಬದವರು ಒಪ್ತಾ ಇಲ್ಲ ಅನ್ನೋಂಥ ಮಾಹಿತಿ ಇದೆ ನಮಗೆ. ಆದರೆ ನಾವು ನಿಮ್ಮ ಪ್ರಯತ್ನ ನೀವು ಮಾಡಿ, ನಮಗೂ ಕೂಡ ಒಂದಾಗಬೇಕು ಅಂತ ಆಸೆ. ಆದರೆ ಕಾನೂನು ಪ್ರಕಾರವಾಗಿ ನಾವು ಅವ್ರ ಮೇಲೆ ಏನೆಲ್ಲ ಕ್ರಮ ತಗೋಬೇಕು ತಗೋತೀವಿ, ರಾಜಿ ಆಗೋದಿಲ್ಲ ನಾವು. ಅಂಟಿಲ್ ಅನ್ಲೆಸ್ ಅವರು ಒಂದಾಗಿ ನೀವೇನಾದರೂ ಇಬ್ಬರೂ ಒಂದಾಗ್ತೀರಾ ಅಂತ ಹೇಳಿದ್ರೆ ನಾವು ಅದ್ರ ಕಡೆ ಗಮನ ಕೊಡ್ತೀವಿ. ಕಾನೂನು ಪ್ರಕಾರ ನಾವೇನು ಮಾಡಬೇಕು ಅದನ್ನು ಮಾಡ್ತೀವಿ, ಇದರಲ್ಲಿ ರಾಜಿ ಆಗೋ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರು. ನಾವು ಕೂಡ ಅವ್ರಿಗೆ ಹೇಳಿದ್ದೇವೆ, ಯಾವುದೇ ಕಾರಣಕ್ಕೂ ಕಾನೂನಿನ ಮೂಲಕ ನಮಗೇನು ಸಿಗಬೇಕು ನ್ಯಾಯ ಸಿಗುತ್ತೆ. ಆದರೆ ಅದಕ್ಕಿಂತ ಮಿಗಿಲಾಗಿ 21 ವರ್ಷದ ಹುಡುಗ ಇನ್ನೂ ಜೀವನದಲ್ಲಿ ಮೊದಲನೇ ಮೆಟ್ಟಿಲನ್ನೇ ಹತ್ತಿಲ್ಲ ಅವನು. ಈ ವಯಸ್ಸಿನಲ್ಲಿ ಜೈಲಲ್ಲಿ ಕೂತ್ಕೊಂಡು ಅದೆಲ್ಲ ಭಾಳ ನೋವಿನ ಸಂಗತಿ, ಕಲ್ಪನೆ ಕೂಡ ಮಾಡೋಕ್ಕಾಗಲ್ಲ. ಅದು ಅವ್ರ ತಂದೆ ತಾಯಿಗಳು ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಮುಂದೆ ಬದುಕಿ ಬಾಳಬೇಕಾಗಿರುವಂಥ ಆ ಒಂದು ಸಂಸಾರನ ಒಂದಾಗೋ ರೀತಿ ಮಾಡಿ. ಇದ್ರ ಮನಸ್ತಾಪ ಇದರಲ್ಲಿ ಏನೂ ಇಲ್ಲ. ಇದರಲ್ಲಿ ಜಸ್ಟ್ ಅವರಿಬ್ಬರು ಲವ್ ಮಾಡಿದ್ದಾರೆ, ಅದಕ್ಕೆ ಫಲಿತಾಂಶ ಒಂದು ಮಗುವಾಗಿದೆ. ಈಗ ಆರೋಪಗಳು ಇಂಥ ಸಂದರ್ಭದಲ್ಲಿ ಹುಡುಗನ ಮೇಲೂ 1000 ಬರ್ತದೆ, ಹುಡುಗಿ ಮೇಲೂ 1000 ಬರ್ತದೆ. 9ನೇ ಕ್ಲಾಸಿಂದ ಅವರು ಪ್ರೀತಿಸಿದ್ದಾರೆ, ನಡೀಬಾರ್ದು ನಡೆದೋಗಿದೆ, ಅದನ್ನು ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದಕ್ಕೆ ಇವತ್ತು ನಾನು ಕಲ್ಲಡ್ಕ ಪ್ರಭಾಕರ್ ಭಟ್ರ ಹತ್ರ ನಾನು ಮಾತಾಡೋಕ್ಕೆ ಹೊರಡ್ತಾ ಇರೋ ಉದ್ದೇಶನೇ ಆ ಕುಟುಂಬದ ಜೊತೆ ಮಾತಾಡುವಂಥ ಒಂದು ಅವಕಾಶ ನನಗೆ ಮಾಡಿಕೊಡಲಿ. ಮತ್ತು ಅವರು ಕೂಡ ಇದು ಮಧ್ಯಸ್ಥಿಕೆ ವಹಿಸಿ ಏನಾದ್ರೂ ಇದನ್ನು ರಾಜಿ ಮಾಡಿ ಪೂರ್ಣವಾಗಿ ಜೀವನ ನಡೆಸುವಂಥ ನಿಟ್ಟಿನಲ್ಲಿ ಆಗಲಿ ಅಂತಲೇ ನಮ್ಮದೆಲ್ಲ. ಅವ್ರ ತಂದೆ ತಾಯಿಗಳಿಗೆ ಮತ್ತೊಂದು ಸಾರಿ ಮತ್ತೊಂದು ಸಾರಿ ಮನವಿ ಮಾಡ್ತೇನೆ, ಇದರಿಂದ ಸಾಧಿಸೋದು ಏನೂ ಇಲ್ಲ, ಬದುಕು ಕಷ್ಟ ಆಗ್ಬಿಡ್ತದೆ. ಯಾವ ಕಾರಣಕ್ಕೂ ನ್ಯಾಯಾಂಗ ತನ್ನದೇ ಆದ ರೀತಿಯಲ್ಲಿ ಕೆಲಸ ಏನಾದರೂ ಮಾಡಿ ಏನಾದರೂ ಪ್ರಾರಂಭ ಆದರೆ ತುಂಬ ವರ್ಷಗಳ ಕಾಲ ಹುಡುಗ ಸೆರೆಮನೆ ವಾಸ ಅನುಭವಿಸ್ಬೇಕಾಗತ್ತೆ. ಇದೆಲ್ಲವೂ ಬೇಡ. ಏನು ನಡೆದಿದೆ ಅದೆಲ್ಲ ಮರೆತು ಎಲ್ಲೋ ಒಂದು ಕಡೆ ನಮಗೂ ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ನಾನೇ ಬಂದು ಮಾತಾಡ್ತೀನಿ, ಯಾರ ಮುಖಾಂತರ ಆದರೂ ಮಾತಾಡ್ತೀನಿ. ನಾನು ಕಾಯ್ತಾ ಇದ್ದೀನಿ, ಕಾನೂನು ಕಾನೂನು ಥರ ಹೋಗುತ್ತೆ, ನನಗೆ ಅದ್ರ ಮೇಲೆ ವಿಶ್ವಾಸ ಇದೆ. ಆದರೆ ಇದ್ರ ಮೇಲೆ ಅದಕ್ಕಿಂತ ಹೆಚ್ಚು ವಿಶ್ವಾಸ ಇದೆ ಅವ್ರ ತಂದೆ ತಾಯಿಗಳ ಮೇಲೆ. ಎಲ್ಲರೂ ಏನಾದರೂ ಆರೋಪ ಮಾಡಲಿ, ನಾವೆಲ್ಲ ಒಂದಾಗಬೇಕು ಅಂತಲೇ ನಮ್ಮ ಆಸೆ.
ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಾ ನೀವು?
ಇಲ್ಲ, ಅದಕ್ಕೆ ನಾವು ನೇರವಾಗಿ ಹೋದರೆ ಕಷ್ಟ ಆಗ್ತದೆ ಅಂತಲೇ ಈಗ ಪ್ರಭಾಕರ್ ಭಟ್ ಸಾಹೇಬ್ರಿಗೆ ಹೇಳ್ತೇನೆ ನಾನು, ನಮಗೆ ಒಂದು ವೇದಿಕೆ ಮಾಡಿಕೊಡಿ ಅಂತ ಅವ್ರನ್ನೇ ಕೇಳ್ತೇನೆ. ಯಾಕಂದರೆ ನನಗೆ ಪರಿಚಯ ಇಲ್ಲ ಅವ್ರ ತಂದೆ. ಅದರಿಂದ ಕೇಳಿದ್ಮೇಲೆ ಏನಾದರೂ ಅವರು ಒಪ್ಕೊಂಡ್ರೆ ನಾನು ಬೇಕಾದ್ರೆ ನಾಳೆ ನಾಡಿದ್ದು ಯಾವಾಗ ಕರೆದ್ರೂ ನಾನು ಬೆಂಗಳೂರಿಂದ ಬಂದು ಎಲ್ಲ ನಮ್ಮ ಮುಖಂಡರುಗಳ ಜೊತೆ ಕೂತು ಮಾತಾಡಿ ಸಮಸ್ಯೆನ ಮುಗಿಸೋದಕ್ಕೆ ಏನು ಬೇಕೋ ನಾನು ಪ್ರಯತ್ನ ಮಾಡ್ತೇನೆ. ನಿಜವಾಗ್ಲೂ ದಯವಿಟ್ಟು ಹಠ ಬೇಡ, ಮಗನ ಭವಿಷ್ಯವನ್ನು ಮಕ್ಕಳು ನೋಡಲಿ. ನೋಡಿ, ನೀವು ನೋಡಿದ್ದೀರ ಮಗು ಎಷ್ಟು ಮುದ್ದಾಗಿದೆ. ಒಂದು ಸಾರಿ ತಂದೆ ತಾಯಿಗಳು ಮತ್ತು ಆ ಹುಡುಗ ಆ ಮಗುನ ನೋಡಿದ್ರೆ ನಿಜವಾಗ್ಲೂ ಅವ್ರ ಮನಸ್ಸು ಬದಲಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಪ್ರಯತ್ನ ಮಾಡಲಿ ಅಂತ ನಾನು ಭಾವಿಸ್ತೀನಿ ಸರ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.